ನನ್ನ husband cousin engagement video share ಮಾಡ್ತಿದ್ದೀನಿ. ಹಲೋ, ನಮಸ್ಕಾರ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ, ಸ್ವಲ್ಪ ಅಲ್ಲ ಜಾಸ್ತಿ ದಿನನೇ ಆಗೋಯ್ತು. ಇದು ನನ್ನ ಹಸ್ಬೆಂಡ್ ಚಿಕ್ಕಪ್ಪನ್ ಮಗಳದ ಎಂಗೇಜ್ಮೆಂಟ್. ಎಲ್ಲ ತುಂಬಾ ನೀಟಾಗಾಯ್ತು. ಮದ್ವೆ ಫಂಕ್ಷನ್ ಪ್ರೋಸೆಸ್ ಅಂದ್ರೆ ಅಷ್ಟೇ, ಎಲ್ಲರಿಗೂ ಖುಷಿ ಕೊಡುತ್ತೆ. ಎಂಗೇಜ್ಮೆಂಟ್ ಹುಡ್ಗಿ ಮನೇಲೆ ಇದ್ದಿತ್ತು. ಸೊ ಹುಡ್ಗನ್ ಫ್ಯಾಮಿಲಿ ಎಲ್ಲ ಬರೋತ್ತಿಗೆ 11 ಓ ಕ್ಲಾಕ್ ಆಗಿತ್ತು. ಇದು ನನ್ನ ಹಸ್ಬೆಂಡ್ ತಮ್ಮ, ಮದ್ವೆ ಆಗ್ತಿರೋ ಹುಡ್ಗ ಚಿರು ಕ್ಲಾಸ್ಮೇಟ್. ಫೈನಲಿ ಕ್ಲಾಸ್ಮೇಟ್ ಈಗ ಭಾವ ಆಗ್ತಿದ್ದಾರೆ. ಕಂಚು ಹಿತ್ತಾಳೆ ಯೂಸ್ ಮಾಡ್ಕೊಂಡು ತುಂಬಾ ನೀಟಾಗಿ ಡೆಕೋರೇಷನ್ ಮಾಡಿದ್ರು. M for Monica, V for Vithun name concept ಇಟ್ಕೊಂಡು ಇದನ್ನ ಮಾಡಿದ್ದಾರೆ. ಇದು ಬಾಳೆಕಾಯಿ ಕಂದಲ್ ಮಾಡಿದ್ರು. ಇದಂತೂ ನಂಗೆ ತುಂಬಾ ಯೂನಿಕ್ ಅನಿಸ್ತು. ವಿಳೆದೆಲೆಗೆ ವೈಟ್ ಕಲರ್ ಡಾಟ್ ಇಟ್ಬಿಟ್ಟು ಈ ತರ ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ಚೆಂಡು ಹೂನ ಯೂಸ್ ಮಾಡ್ಕೊಂಡು ಡೆಕೋರೇಷನ್ ಮಾಡಿದ್ದಾರೆ. ಇದನ್ನೆಲ್ಲ ಮನೆಯವರೇ ಮಾಡಿರೋದು. ತುಂಬಾ ಚೆನ್ನಾಗಿ ಮಾಡಿದ್ರು ಅರೇಂಜ್ಮೆಂಟ್ಸ್ ಎಲ್ಲ. ಹಾಗೆ ಅವತ್ತಿನ ದಿನಾನೇ ಸತ್ಯನಾರಾಯಣ ಪೂಜೆ ಇತ್ತು. ಸತ್ಯನಾರಾಯಣ ಪೂಜೆ ತುಂಬಾ ಬೇಗನೆ ಇತ್ತು. ನಾವು ಹೋಗೋಷ್ಟೊತ್ತಿಗೆ ಮುಗ್ದೋಗಿತ್ತು. ಹುಡ್ಗನ ಅಪ್ಪ ಅಮ್ಮ ಹಾಗೆ ಹುಡ್ಗಿ ಅಪ್ಪ ಅಮ್ಮನ ಕೂರ್ಸ್ಬಿಟ್ಟು ಪತ್ರಿಕೆ ಬರ್ಸಿದ್ರು. ಪತ್ರಿಕೆ ಬರ್ಸಿದ್ರೆ ಇನ್ನೇನ್ ಮದ್ವೆ ಅರ್ಧ ಆದಂಗೆ. ಇವರೇ ನಮ್ಮ ಎಂಗೇಜ್ಮೆಂಟ್ ಹುಡ್ಗ. ಮಿನಿ ವ್ಲಾಗ್ ಹಾಕ್ದಾಗ ತುಂಬಾ ಜನ ಕಮೆಂಟ್ ಮಾಡಿದ್ರು, ಇವರು ನಮ್ಮೂರ್ ಹುಡ್ಗ ಅಂತ. ಇನ್ನೊಂದ್ ಸ್ವಲ್ಪ ಟೈಮು ನಮ್ಮ ಹುಡ್ಗಿನೂ ನಿಮ್ಮೂರೇ ಆಗುತ್ತೆ. ಫಂಕ್ಷನ್ ಅಂದ್ರೆ ಇಡೀ ಹಳ್ಳಿನೇ ಒಂದ್ ಕಡೆ ಸೇರಿರುತ್ತೆ. ಪತ್ರಿಕೆ ಎಲ್ಲ ಬರ್ಸಾದ್ಮೇಲೆ ರಿಂಗ್ ಎಕ್ಸ್ಚೇಂಜ್ ಇತ್ತು. ನಮ್ ಕಡೆ ಎಂಗೇಜ್ಮೆಂಟ್ ಎಲೆ ಅಡ್ಕೆ, ಫ್ರೂಟ್ಸ್, ಹಾಗೆ ಡ್ರೈ ಫ್ರೂಟ್ಸ್, ಕೊಬ್ಬರಿ, ಕಾಯಿ, ಬೆಲ್ಲ ಪ್ರತಿ ಒಂದಕ್ಕೂ ಈ ತರ ನೀಟಾಗಿ ಕವರ್ ಮಾಡಿ ಇಟ್ಟಿರ್ತಾರೆ. ತುಂಬಾ ಜನ ಕಮೆಂಟ್ ಮಾಡಿದ್ರಿ ಹುಡ್ಗಿ ಮೇಕಪ್ ಎಲ್ಲಿ ಮಾಡ್ದಿತ್ತು ಅಂತ. ಚಿಕ್ಕಮಗಳೂರವರು ಮೇಘನಾ ಅಂತ ತುಂಬಾ ಚೆನ್ನಾಗ್ ಮಾಡಿದ್ರು. ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈಗ ನಮ್ಮ ಹುಡ್ಗನ್ ಎಂಟ್ರಿ, ಬೊಕ್ಕೆ ಕೊಟ್ಟು ಪ್ರಪೋಸ್ ಮಾಡ್ತಿದ್ರು. ಇದೆಲ್ಲ ಮೆಮೊರಿಯಬಲ್ ಮೂಮೆಂಟ್. ಕೆಲವ್ರು ಕೇಳಿದ್ರಿ ಅವ್ರು ಸ್ಯಾರಿ ಎಲ್ಲಿ ಪರ್ಚೇಸ್ ಮಾಡಿರೋದು ಅಂತ. ಸ್ಯಾರಿ ಕೂಡ ಚಿಕ್ಕಮಗಳೂರಲ್ಲೇ. ಎರಡ್ ಸ್ಯಾರಿನೂ ತುಂಬಾ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾ ಯೂನಿಕ್ ಆಗಿತ್ತು. ಫೈನಲಿ ಎಂಗೇಜ್ಮೆಂಟ್ ಆಯ್ತು. ರಿಂಗ್ ಎಕ್ಸ್ಚೇಂಜ್ ಆದ್ರೆ ಇನ್ನೇನ್ ಎಂಗೇಜ್ಮೆಂಟ್ ಮುಗ್ದಂಗೆನೆ, ಅಫಿಷಿಯಲಿ ಇನ್ನೇನ್ ಅರ್ಧ ಮದ್ವೆ ಆದಂಗೆನೆ. ಎಂಗೇಜ್ಮೆಂಟ್ ಅಂದ್ರೆ ಬರೀ ಇಬ್ರು ಕಪಲ್ಸ್ ಒಂದಾಗೋದಲ್ಲ, ಎರಡು ಕುಟುಂಬನೇ ಒಂದಾಗುತ್ತೆ. ಈ ನಗು, ಈ ಸಂತೋಷ ಲೈಫ್ ಟೈಮ್ ಹೀಗೆ ಇರ್ಲಿ. ಇಬ್ರು ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಾಗ ಅವರ ಜೀವನದ ಪ್ರತಿ ಕ್ಷಣವೂ ಒಂದಾಗಿ ನಡೆಸುವ ಭರವಸೆ ನೀಡುತ್ತೆ. ಸಿಹಿ ತಿನ್ನೋದ್ರ ಮೂಲಕ ಈ ಜೀವನ ಸ್ಟಾರ್ಟ್ ಆಗ್ತಿದೆ. ಇದೇ ತರ ಇವ್ರ ಲೈಫ್ ಸಿಹಿಯಿಂದ ತುಂಬಿರ್ಲಿ. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಸಿದ್ರು. ಫಂಕ್ಷನ್ ಅಲ್ಲಿ ಕ್ರೌಡ್ ಅಂತೂ ತುಂಬಾ ಜಾಸ್ತಿನೇ ಇತ್ತು. ಇದು ಹೋಮ್ ಮೇಡ್ ಚಾಕ್ಲೇಟ್, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಈ ಫಂಕ್ಷನ್ ಅಲ್ಲೆಲ್ಲ ಮಕ್ಳು ನೋಡ್ಕೊಳೋದೇ ಆಗುತ್ತೆ. ಇದು ನನ್ನ ಹಸ್ಬೆಂಡ್ Cousin ಎಲ್ಲ ಒಂದೇ ಏಜ್ ಗ್ರೂಪರ್ ಆಗಿರೋದ್ರಿಂದ ಮಕ್ಳು ಕೂಡ ಎಲ್ಲ ಒಂದೇ ಏಜ್.
ಇದು ಹುಡ್ಗನ್ ಮನೆ ಸ್ಯಾರಿ. ಈ ಸ್ಯಾರಿ ಅಂತೂ ನನಗೆ ಸಕ್ಕತ್ ಇಷ್ಟ ಆಯ್ತು, ಕಾಂಬಿನೇಷನ್ ಎಲ್ಲ. ರಿಂಗ್ ಎಕ್ಸ್ಚೇಂಜ್ ಆದ್ಮೇಲೆ ನೆಕ್ಸ್ಟ್ ಸ್ಯಾರಿ ಚೇಂಜ್ ಮಾಡ್ಕೊ ಬರ್ತಾರೆ. ಹುಡ್ಗನ್ ಮನೆಯಿಂದ ಗೋಲ್ಡ್ ಸ್ಯಾರಿ ಎಲ್ಲ ಕೊಟ್ಟಿರ್ತಾರೆ, ಅದನ್ನೇ ವೇರ್ ಮಾಡಿರ್ತಾರೆ. ನಮ್ ಸೈಡ್ ಸೇಮ್ ಪ್ರೊಸೀಜರ್ ಇರುತ್ತೆ ಎಲ್ಲರ ಎಂಗೇಜ್ಮೆಂಟ್ ಅಲ್ಲೂ. ನಿಮ್ ಕಡೆನೂ ಇದೇ ತರ ಇರುತ್ತಾ ಅಂತ ಕಮೆಂಟ್ ಮಾಡಿ. ನಮಗಂತೂ ಮಳೆನೇ ಬಿಡ್ತಿರ್ಲಿಲ್ಲ, ಬಟ್ ಎಂಗೇಜ್ಮೆಂಟ್ ಹೇಗೋ ಸಿಕ್ಲಿಲ್ಲ ಮಳೆ, ಇಲ್ಲಾಂದ್ರೆ ಫಂಕ್ಷನ್ ನೀಟಾಗಿ ಆಗ್ತಿರ್ಲಿಲ್ಲ. ತುಂಬಾ ಜನದ ಕ್ವಶನ್, ಈ ಸ್ಯಾರಿ ಎಲ್ಲಿ ತಗೊಂಡಿದ್ದು ಅಂತ. ರೂವಾ ಶಾಪ್, ಚಿಕ್ಕಮಗಳೂರಲ್ಲಿ. ಇದು ಕಾಟನ್ ಸ್ಯಾರಿ, ವೇರ್ ಮಾಡಕ್ಕೆಲ್ಲ ತುಂಬಾ ಚೆನ್ನಾಗಿತ್ತು. ಇದು ಕಾಂಟ್ರಾಸ್ಟ್ ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಂಡಿರೋದು, ಎಕ್ಸ್ಟ್ರಾ ಪೀಸ್ ತಗೊಂಡು. ಎಂಗೇಜ್ಮೆಂಟ್ ಹಿಂದಿನ ದಿನ ಕೂತ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೆ. ಫ್ರಂಟ್ ಬ್ಯಾಕ್ ನೆಕ್ಕಿಗೆ ಪೈಪಿಂಗ್ ಕೊಟ್ಟಿದ್ದೀನಿ. ಹಾಗೆ ಸ್ಲೀವ್ಸಿಗೆ ಕೂಡ ಬ್ಲಾಕ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಿತ್ತು ಸ್ಯಾರಿಗೂ ಮತ್ತೆ ಬ್ಲೌಸಿಗೂ ಕಾಂಟ್ರಾಸ್ಟ್ ಹಾಕಿರೋದ್ರಿಂದ. ಎಲ್ಲರೂ ವಿಶ್ ಮಾಡಕ್ ಹೋಗ್ತಾ ಇದ್ರು. ಹಿರಿಯರ ಆಶೀರ್ವಾದದಿಂದ, ಫ್ಯಾಮಿಲಿ ಫ್ರೆಂಡ್ಸ್ ವಿಶಸ್ ಇಂದ ಎಂಗೇಜ್ಮೆಂಟ್ ಅಂತೂ ತುಂಬಾ ನೀಟಾಗಿ ನಡೀತು. ಇವರೆಲ್ಲ ನನ್ನ ಹಸ್ಬೆಂಡ್ ಕಸಿನ್ಸ್. ಎಲ್ಲರೂ ಸ್ವಲ್ಪ ಸೇಮ್ ಏಜ್ ಇರೋದ್ರಿಂದ ತುಂಬಾ ಫನ್ ಮಾಡ್ತೀವಿ ಎಲ್ಲಾ ಫಂಕ್ಷನ್ ಅಲ್ಲೂ. ಈ ತರ ಕಸಿನ್ಸ್ ಇದ್ರೆ ಫಂಕ್ಷನ್ ಗೆ ಎಕ್ಸ್ಟ್ರಾ ಕಳೆ ಬರುತ್ತೆ. ಜನ ಜಾಸ್ತಿ ಇರೋದ್ರಿಂದ ವಿಶ್ ಮಾಡೋತಿಗೆ ಲೇಟ್ ಆಗ್ತಿತ್ತು. ನಮ್ ಫ್ಯಾಮಿಲಿಗೆ ಇವಳೊಬ್ಳೆ ಕ್ವೀನ್, ಎಲ್ಲರಿಗೂ ಬಾಯ್ ಬೇಬಿ, ಅದ್ರಲ್ಲಿ ಇವಳೊಬ್ಳೆ ಗರ್ಲ್. ಹಾಗಾಗಿ ವಿಶ್ ಎಲ್ಲ ಮಾಡಿ ನೆಕ್ಸ್ಟ್ ಹೊರಟಿದ್ದು ಭೋಜನದ ಕಡೆಗೆ. ಎಂಗೇಜ್ಮೆಂಟ್ ಆಗಿರೋದ್ರಿಂದ ವೆಜ್ ಊಟ. ನಮ್ಮ ಮಲ್ನಾಡೋರಿಗೆ ವೆಜ್ ಊಟ ಮಾಡೋದು ಫಂಕ್ಷನ್ ಅಲ್ಲಿ ತುಂಬಾ ಬೇಜಾರಿನ ವಿಷಯ. ಊಟ ಎಲ್ಲ ಆದ್ಮೇಲೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡ್ ಮಾತಾಡ್ತಿದ್ರು. ನೆಕ್ಸ್ಟ್ ಕಸಿನ್ಸ್ ಅಲ್ಲಿ ಮದ್ವೆ ಇರೋದು ಇವ್ರಿಬ್ರದ್ದೇ. ಇವ್ರಿಬ್ರದ್ ಮದ್ವೆ ಮುಗಿದ್ರೆ ಕಸಿನ್ಸ್ ಎಲ್ಲ ಮದ್ವೆ ಕಂಪ್ಲೀಟ್ ಆದಂಗೆ. ನನ್ನ ಹಸ್ಬೆಂಡಿಗೆ ಅಂತೂ ಊಟ ಬಡಿಸಿ ಫುಲ್ ಟಯರ್ಡ್ ಆಗ್ಬಿಟ್ಟಿದೆ. ಹಾಗೆ ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊಂತಿದ್ವಿ. ಅಲ್ಲಿ ಫೋಟೋಗೆ ಚೆನ್ನಾಗ್ ಬರುತ್ತೆ ಅಂತ ಹುಡ್ಕೋದೇ ಆಗಿತ್ತು ಸ್ವಲ್ಪ ಟೈಮ್. ಬಟ್ ಈ ಪ್ಲೇಸ್ ಸ್ವಲ್ಪ ಚೆನ್ನಾಗ್ ಬರ್ತಿತ್ತು ಫೋಟೋಸು. ಕ್ವೀನ್ ಸ್ವಲ್ಪ ಏಟ್ ಮಾಡ್ಕೊಂಡಿದ್ಲು ಕಣ್ಣಿಗೆ ಬಿದ್ದು, ಇವಾಗ ಬೆಟರ್ ಆಗಿದೆ. ತುಂಬಾ ಟೈಮ್ ಆದ್ಮೇಲೆ ಯೂಟ್ಯೂಬ್ ಮತ್ತೆ ಸ್ಟಾರ್ಟ್ ಮಾಡಿದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಫಾಲೋ ಮಾಡಿ. ಬಾಯ್.